Hi friends, ಎಲ್ಲರಿಗೆ ನಮಸ್ಕಾರ. ಫ್ರೆಂಡ್ಸ್, ನಾವು ಇವತ್ತು ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ಕ್ವಾಲಿಫೈ ಆಗಿದ್ದ ಟೀಮ್ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ತೆಲುಗು ಟೈಟನ್ಸ್ ಟೀಮ್ ಕೂಡ ತುಂಬ ಸ್ಟ್ರಾಂಗ್ ಇದೆ. ಕೋಚ್ ಅವರು ಕೂಡ ನೋಡಿ, ಕೋಚನ್ನು ಹೇಳ್ಕೊಡ್ತಿದ್ದಾರೆ ಈಗ. ಸ್ಟ್ರಾಂಗ್ ಆದ ಟೀಮ್ ತೆಲುಗು ಟೈಟನ್ಸ್ ಟೀಮ್ನಿಂದ ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಕೂಡ ಎರಡು ಟೀಮ್ನಿಂದ ಕೂಡ ಮ್ಯಾಚ್ ಇದೆ. ಹಾಗೆ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಯಾವ್ಯಾವ ಥರ ಯಾವ್ಯಾವ ಅಲಿ ರಿಜಾರು, ದೀಪಕ್ ಅವರು, ಹಾಗೆ ಕೂಡ ಯೋಗೇಶ್ ಅವರು ಮತ್ತು ಆಕಾಶ್ ಅವರು ಯಾವ್ಯಾವ ಡಿಜಿಟಲ್ ಕೂಡ ಇದಾರೆ ನೋಡ್ಕೊಳ್ಳೋಣ. ಯೋಗೇಶ್ ಮತ್ತು ದೀಪಕ್, ಸಂಜಯ್ ಮತ್ತು ಸತ್ಯಪ್ಪ ಸತ್ಯಪ್ಪ ಮತ್ತು ಆಕಾಶ್, ಆಕ್ಸಿಸ್ ಮತ್ತು ಅಲಿ ರಿಜನ್ ಎಲ್ಲರೂ ಕೂಡ ಡಿಪೆಂಡೆಂಟ್ ಡಿಪೆಂಡೆಂಟರ್ ಕೂಡ ಅಲ್ಲಿದ್ದಾರೆ. ಯೋಗೇಶ್ ಅವರು ಮತ್ತು ದೀಪಕ್ ಅವರು, ಸಂಜಯ್ ಅವರು ಮತ್ತು ಸತ್ಯಪ್ಪ ಅವರು, ಆಕಾಶ್ ಅವರು ಮತ್ತು ಮತ್ತು ಆಕ್ಸಿಸ್ ಅವರು. ಅಲಿ ರಿಜನ್ ಅವರು ಕೂಡ ಆಲ್ ರೌಂಡ್ ಅಲಿ ರಿಜನ್ ಅವರು ಆಲ್ ರೌಂಡ್ ಪ್ಲೇಯರ್ಗಳು ಅದಾರೆ ಮತ್ತು ಬ್ಯಾಕಪ್ ರೌಂಡ್ ಕೂಡ ಇದ್ದಾರೆ. ಮತ್ತು ಆಕ್ಸಿಸ್ ಅವರು ರೈಡರ್ ಅದಾರೆ. ಮೇನ್ ರೈಡರ್ ಅಲಿ ರಿಜಾ ಅವರು, ಹಂಗಾಗಿ ಆಲ್ ಆಲ್ ರೌಂಡ್ ಅಂತ ಕೊಟ್ಟಿದ್ದಾರೆ. ಹಾಗೆ ಕೂಡ ಆಕಾಶ್ ಅವರು ಕೂಡ ರೈಡರು, ಸತ್ಯಪ್ಪ ಕೂಡ ಡಿಪೆಂಡೆಂಟರು ಮತ್ತು ಸಂಜಯ್ ಅವರು ಡಿಪೆಂಡೆಂಟರು, ದೀಪಕ್ ಅವರು ಕೂಡ ಡಿಪೆಂಡೆಂಟರು, ಯೋಗೇಶ್ ಅವರು ಯೋಗೇಶ್ ಅವರು ಕೂಡ ಡಿಪೆಂಡೆಂಟರು. ಆಲ್ ರೌಂಡ್ ಆಟಗಾರ ಅಂತಂದ್ರೆ ಅಲ್ಲಿ ರಿಜನ್ ಅವರು. ಬ್ಯಾಕಪ್ ರೈಡರ್ ಕೂಡ ಅಲ್ಲಿ ರಿಜನ್ ಅವರು ಆಲ್ ರೌಂಡ್. ಹಾಗೆ ಕೂಡ ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಬದಲಾವಣೆ. ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚಲ್ಲಿ ಹೊಸ ಆಟಗಾರರು ಕೂಡ ಎಂಟ್ರಿ ಆಗಿದ್ದಾರೆ. ಅದರಿಂದ ಬೆಂಗಳೂರು ಬುಲ್ಸಿಗೆ ಏನು ಲಾಭ ಅಂತ ಈಗ ನಾವು ತಿಳ್ಕೊಳ್ಳೋಣ. ಆ ವ್ಯಕ್ತಿ ತುಂಬ ಸ್ಟ್ರಾಂಗ್ ಅಂತ ಹೇಳ್ತಿದ್ದಾರೆ, ತುಂಬ ಸ್ಟ್ರಾಂಗ್ ಮತ್ತು ತುಂಬ ಟ್ಯಾಲೆಂಟ್ ಕೂಡ ಅಂತ ಕೂಡ ಹೇಳ್ತಿದ್ದಾರೆ. ಹಾಗೆ ಕೂಡ ನಮ್ಮ ಬೆಂಗಳೂರು ಬುಲ್ಸಿಗೆ ಎಂಟ್ರಿ ಆದ ನ್ಯೂ ಪ್ಲೇಯರ್ ಕೂಡ ಅವ್ರ ಆಟ ಹೇಗಿದೆ ಅಂತ ನೋಡೋಣ. ತೆಲುಗು ಟೈಟನ್ಸ್ಗೆ ವಿರುದ್ಧ Bengaluru Bulls new player entry. Video ಬಗ್ಗೆ ನಿಮ್ಗೆ ಏನಾರು ಅನಿಸಿಕೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you all friends.